ಸೀದಾ ರಾಮನಗರ್ ಎಂಟ್ರಿ ಆದ ತಕ್ಷಣ ಟಿಫನ್ ಗಿಲ್ಲ ಸೈಡ್ಗೆ ಹಾಕಿದೀವಿ. ಇಲ್ಲೊಂದು ಹೋಟ್ಲಿತ್ತು ಕಾಣಿಸ್ತು, ಹೋಗಿ ಟಿಫನ್ ಮಾಡ್ಕೊಂಡ್ ಬರೋಣ ಅಂತ. ಬನ್ನಿ ಹೋಗಿ ಟಿಫನ್ ಮಾಡ್ಕೊಂಡ್ ಬಂದು ಇಲ್ಲಿಂದ ಬಿಡೋಣ. ಅಲ್ಲಿ ಇಡ್ಲಿ ಸಾಂಬಾರು ತಿನ್ಕೊಂಡು ಸೀದಾ ಕಂಪ್ನಿ ಹತ್ರ ಬಂದು ಗಾಡಿ ಹಾಕಿದೀವಿ. ಆ್ಯಕ್ಚುಲಿ ಇವಾಗ ಅಸಲಿ ಆಟ ಈಗ ಶುರು ಅನ್ನಂಗೆ ಇವತ್ತು ಕಂಪ್ನಿ ರಜಾ ಐತೆ, ಖಾಲಿ ಮಾಡೋಣ, ನಾಳೆ ಮಾಡ್ತೀವಿ ಅಂತ. ಹಾಂ ನೋಡ್ಬೋದು, ಇದು ರೇಷನ್ದು ಬಿಲ್ಲು, ನಮ್ಮ ಮನೆ ರೇಷನ್ ಅಲ್ಲ, ಲಾರಿ ರೇಷನ್ ಬಿಲ್ಲು. ಬರೀ ರೇಷನ್ಗೆ ಮೂರು ಸಾವಿರದ ನೂರ ಹದಿನೆಂಟು ರೂಪಾಯಿ ಬಿಲ್ ಆಗೈತೆ. ಬರೀ ರೇಷನ್ಗೆ ಒಂದೇ ಇದು ಚೀಲದಲ್ಲಿದೆ ನೋಡಿ, ಈ ಚೀಲದಲ್ಲಿರೋದು ಕಡಲೆ ಬೀಜ, ಚಿತ್ರಾನ್ನಕ್ಕೆ ಬಳಸುವ ಕಡಲೆ ಬೀಜಗಳು ಇದೊಂದು. ಅದಾದ್ಮೇಲೆ ತುಪ್ಪ, ಜಿ ಆರ್ ಬಿ ಶುದ್ಧ ತುಪ್ಪ, ಸವಿ ಸವಿ ತುಪ್ಪ, ಘಮ ಘಮ ತುಪ್ಪ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to A R Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಎಲ್ಲಪ್ಪ ಇದೀವಿ ಅಂದರೆ ತುಮಕೂರು ಟೋಲ್ ಹತ್ರ ಇದೆ, ಕ್ಯಾತ್ಸಂದ್ರ ಟೋಲ್ ಹತ್ರ. ಸದ್ಯಕ್ಕೆ ಎಲ್ಲಿಗಪ್ಪ ಹೋಗ್ತಾ ಇದೀವಿ ಅಂದರೆ ರಾಮನಗರಕ್ಕೆ ಹೋಗ್ತಾ ಇದೀವಿ. ಲಾಸ್ಟ್ ವ್ಲಾಗ್ ನೋಡಿರೋರು ಗೊತ್ತಿರುತ್ತೆ. ರಾಮನಗರ ಹೋಗಿ ಗಾಡಿ ಖಾಲಿ ಮಾಡಿಕೊಂಡು ಅಲ್ಲಿಂದ ಏನು ಎತ್ತ ಅಂತ ಆಮೇಲೆ ಹೇಳ್ತೀವಿ. ನೈಟ್ ಫುಲ್ ಡ್ರೈವ್ ಆಗಿದ್ದಾಯಿತು, ಚಳ್ಳಕೆರೆಯಿಂದ ಬಂದಿದ್ದು. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ಇವತ್ತಿನ ಜರ್ನಿ ತೋರಿಸ್ತೀನಿ ನಿಮಗೆ ಹೆಂಗೆ ಹೆಂಗಿರುತ್ತೆ ಅಂತ. ರಾಮನಗರ ಹೋಗಿ ಖಾಲಿ ಮಾಡ್ಕೊಂಡು ಲೋಡ್ ಮಾಡಬೇಕು, ಎಲ್ಲಿಗೇನು ಅಂತ ಇನ್ನೂ ಗೊತ್ತಿಲ್ಲ. ಟೈರೆಲ್ಲ ಚೆಕ್ ಮಾಡಿದ್ದಾಯಿತು, ಇಲ್ಲಿಂದ ಹೊರಡೋಣ. ಇವಾಗ ಇಲ್ಲಿಂದ ಲೆಫ್ಟ್ ತಗೊಂಡು ಬ್ರಿಡ್ಜ್ ಕೆಳಗೆ ರೈಟ್ ತಗೊಂಡು ಸೀದಾ ಹೋಗೋಣ ಬನ್ನಿ. ಫಸ್ಟ್ ಬ್ರಿಡ್ಜ್ ಲೆಫ್ಟ್ ಹೊಡೆದ್ರೆ Doddaballapura road, second bridge right ಹೊಡೆದ್ರೆ ಮಾಗಡಿ ರೋಡು. ಬನ್ನಿ ಆ ಸೆಕೆಂಡ್ ಬ್ರಿಡ್ಜಲ್ಲಿ ರೈಟ್ ಹೊಡ್ಕೊಂಡು ಸೀದಾ ಹೋಗೋಣ ಬನ್ನಿ. ಮಾಗಡಿ ಎಲ್ಲ ಪಾಸ್ ಮಾಡ್ಕೊಂಡು ಇನ್ನೇನು ರಾಮನಗರ ಹತ್ತತ್ರ ಹೋಗ್ತಾ ಇದೀವಿ. ರಾಮನಗರ ಸಿಟಿ ಒಳಗೇನು ಹೋಗಂಗಿಲ್ಲ, ಈ ಕಡೆನೇ ಖಾಲಿ ಆಗುತ್ತೆ. ಇನ್ನು ಎಲ್ಲ ಲೆಫ್ಟ್ ಒಂದು ಎರಡು ಮೂರು ಕಿಲೋಮೀಟ್ರು ಒಳಗೆ ಹೋಗ್ಬೇಕಂತೆ. ಇಲ್ಲಂತೂ ರೋಡು ಸಿಕ್ಕಾಪಟ್ಟೆ ಅಪ್ ಡೌನ್ ಇದೆ. ಅಂದರೆ ರಾಮನಗರ ಟು ಏನು ರೋಡ್ ಇದೆಯೋ ಇದು ಮಾಗಡಿ ಟು ರಾಮನಗರ ರೋಡು, ಅದಂತೂ ಹೆವಿ ಡೌನು ಹೆವಿ ಅಪ್ಪು ಇದೇ ಥರ ಇದೆ ರೋಡು. ಸ್ವಲ್ಪ ಘಾಟ್ ಸೆಕ್ಷನ್ ಥರ ಹುಷಾರಾಗಿ ಹೋಗ್ಬೇಕು. ಮತ್ತು ಅಷ್ಟೇ ಟರ್ನಿಂಗ್ಗಳಿದಾವೆ ರೋಡಲ್ಲಿ. ಭಾಳ ಅಂದರೆ ಭಾಳ ನಿಧಾನಕ್ಕೆ ಬರ್ಬೇಕು ಈ ರೋಡಲ್ಲಿ. ಮಾಗಡಿ ಟು ರಾಮನಗರ. ಸೀದಾ ರಾಮನಗರ ಎಂಟ್ರಿ ಆದ ತಕ್ಷಣ ಟಿಫನ್ ಗಿಲ್ಲ ಸೈಡ್ಗೆ ಹಾಕಿದ್ದೀವಿ. ಇಲ್ಲೊಂದು ಹೋಟ್ಲಿತ್ತು ಕಾಣಿಸ್ತು, ಹೋಗಿ ಟಿಫನ್ ಮಾಡ್ಕೊಂಡ್ ಬರೋಣ ಅಂತ. ಬನ್ನಿ ಹೋಗಿ ಟಿಫನ್ ಮಾಡ್ಕೊಂಡ್ ಬಂದು ಇಲ್ಲಿಂದ ಬಿಡೋಣ. ಅನ್ಲೋಡ್ಗೆ ಎಲ್ಲಪ್ಪ ಹೋಗ್ಬೇಕು ಅಂದ್ರೆ ಕನಕಪುರ ರೋಡಲ್ಲಿ ಒಂದ್ ಎರಡು ಕಿಲೋಮೀಟರ್ ಐತೆ ರಾಮನಗರದಿಂದ. ಹೋಗೋಣ ಇಲ್ಲಿಂದ ಎಷ್ಟೊಂದು ಮೂರ್ನಾಲ್ಕು ಕಿಲೋಮೀಟರ್ ಅಷ್ಟೇ. ಒಂದು ಅರ್ಧ ಗಂಟೆಲಿ ಫ್ಯಾಕ್ಟ್ರಿಲಿ ಇರ್ತೀವಿ. ಅಲ್ಲಿ ಇಡ್ಲಿ ಸಾಂಬಾರು ತಿನ್ಕೊಂಡು ಸೀದಾ ಕಂಪ್ನಿ ಹತ್ರ ಬಂದು ಗಾಡಿ ಹಾಕಿದೀವಿ. ಆ್ಯಕ್ಚುಲಿ ಇವಾಗ ಅಸಲಿ ಆಟ ಈಗ ಶುರು ಅನ್ನಂಗೆ ಇವತ್ತು ಕಂಪ್ನಿ ರಜಾ ಐತೆ, ಖಾಲಿ ಮಾಡೋಣ, ನಾಳೆ ಮಾಡ್ತೀವಿ ಅಂತ. ಹಾಂ ನಿನ್ನೆ ಅವರೇ ಫೋನ್ ಮಾಡಿ ಮಾಲ್ ಅರ್ಜೆಂಟ್ ಐತೆ, ಬೇಗ ಬರ್ರಿ ಬೇಗ ಬರ್ರಿ ಬೇಗ ಬರ್ರಿ ಬೇಗ ಬರ್ರಿ ಅಂದರು.
ನಾವು ನಿನ್ನೆ ಹೆಂಗಿದ್ರು ಲೇಟ್ ಆಗುತ್ತೆ ಬರೋದು, ನೈಟ್ ಎಷ್ಟೊತ್ತಿದ್ರು ನಿನ್ನೆ ಇನ್ನೇನು ಆಗಲ್ಲ ಅಂತ ನಾವು ನಿನ್ನೆ ನೈಟ್ ಬಂದ್ವಿ. ನೈಟ್ ಲೆಕ್ಕಾಚಾರಕ್ಕೆ ಬಂದ್ವಿ, ಇವತ್ತು ಬೆಳಗ್ಗೆ ಖಾಲಿ ಮಾಡಂಗೆ. ನಿನ್ನೆ ಅಷ್ಟು ಅರ್ಜೆಂಟ್ ಮಾಡಿ ಕರ್ಸ್ಕೊಂಡು ಇವತ್ತು ಖಾಲಿ ಮಾಡಲ್ಲ ಅಂತಾರೆ. ಹ್ಞೂ ಯಾಕೆ ನಮಗೆ ಹಿಂಗಾಗುತ್ತೆ? ನಾವು ಹೋಗಿತ್ತಾಗೆಲ್ಲ ಹಿಂಗೆ ಯಾಕಾಗುತ್ತೆ? ಹಾಂ, ಯಾಕೆ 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 ಹ್ಞೂ ನಮ್ಮ ಟೈಮ್ ಸರಿ ಇಲ್ಲ ಅಷ್ಟೆ.
ನಸೀಬ್ ನಸೀಬ್ ಖರಾಬ್, ನಸೀಬ್ ಖರಾಬ್.
ಸಖತ್ ಬೇಜಾರಾಗೋಯ್ತು. ಇಷ್ಟಲ್ಲ ಇಷ್ಟು
ತೇರೆಲ್ಲ ಓಡಾಕೊಂಡು ಎಲ್ಲ ಮಾಡ್ಕೊಂಡು ಇಲ್ಲಿ ಬಂದ್ರು.
ಎದು ಬಿಡ್ಗುರು, ಇವತ್ತು ಖಾಲಿ ಮಾಡ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇರ್ತಾನೆ ನಾವು ಬಂದಿದ್ದು. ಮಾಡಬೇಕಿತ್ತು, ಮಾಡ್ತಾರೆ. ಏನು ಮಾಡಂಗಿಲ್ಲ. ತಿಂಡಿ ತಿಂದಿದ್ದೀವಿ, ಮಕ್ಕಂತೀವಿ. ಟೈಮ್ ಬಂದು ಮೂರು ಗಂಟೆ. ಟೈಮ್ ಎಷ್ಟು ಹೇಳಿ? ಮೂರು ಗಂಟೆ. ಕರೆಕ್ಟಾಗಿ ಹತ್ತು ಗಂಟೆಗೆ ತಿಂಡಿ ತಿಂದು ಮಲಗಿದವರು ಇವಾಗ ಮೂರು ಗಂಟೆಗೆ ಎದ್ದಿದ್ದೀನಿ ನಾನು. ನಮ್ಮ ಹುಡುಗ ಆರಾಮಾಗಿ ಕುಂತಿದ್ದ, ಯಾಕಂದ್ರೆ ನೈಟ್ ಫುಲ್ ನಾವು ನಿದ್ದೆ ಮಾಡಿದ್ದೆ. ಹಂಗಾಗಿ ನಾವು ಇವಾಗ ನಿದ್ದೆ ಮಾಡ್ಕೊಂಡ್ವಿ. ಏನಪ್ಪ ಸಮಸ್ಯೆ ಅಂದರೆ ಖಾಲಿ ಮಾಡಲ್ಲ ಗಾಡಿ. ನಿನ್ನೆ ಐವತ್ತು ಸರಿ ಫೋನ್ ಮಾಡಿ ಬೇಗ ಬಾ ಬೇಗ ಬಾ ಬೇಗ ಬಾ ಅಂದರು. ಆರಾಮಾಗಿ ಇವತ್ತೊಂದಿನ ಊರಾಗಿದ್ದು ಇವತ್ತು ನಾನ್ ವೆಜ್ ಮಾಡಿದ್ರು ಮನೇಲಿ. ನಿನ್ನೆ ಸ್ವೀಟು, ಇವತ್ತು ನಾನ್ ವೆಜ್ಜು. ಆರಾಮಾಗಿ ಊಟ ಗೀಟ ಮಾಡಿಕೊಂಡು ಬರ್ಬೋದಿತ್ತು. ಹಣೆ ಬರಹಕ್ಕೆ ಹೊಣೆಯಾರು ಶಿವ. ನೋಡಿ ಯಾವ ಗಾಡಿಗಳು ಖಾಲಿ ಆಗಿಲ್ಲ, ಎಲ್ಲ ಹಂಗೆ ನಿಂತವೆ. ಇಲ್ಲೊಂದು ಇಲ್ಲೊಂದು, ಇನ್ನು ಆ ಕಡೆ ಎಲ್ಲ ಇದಾವೆ ಗಾಡಿಗಳು. ನೋಡೋಣ, ವೆಯ್ಟ್ ಮಾಡೋಣ. ಇಲ್ಲಿ ಊಟ ಗೀಟ ಏನೂ ಸಿಗಲ್ಲ, ಅದೊಂದು ಸಮಸ್ಯೆ. ಗಾಡಿಲೆಲ್ಲ ಪಾತ್ರೆ ಸಾಮಾನು ತೊಗೊಂಬಂದು ಸೀಟ್ ಕೆಳಗೆ ಇಟ್ಟಿದ್ದೀವಿ. ಇನ್ನು ಗ್ಯಾಸ್ ಒಂದು ಮತ್ತು ಇನ್ನೊಂದು ಸ್ವಲ್ಪ ಐಟಮ್ಸ್ ತಗೊಳೋದೈತೆ. ಅದಾದಮೇಲೆ ತಗೊಂಡ್ಮೇಲೆ ಗಾಡೀಲಿ ಅಡುಗೆ ಮಾಡೋದು. ಅಲ್ಲಿವರೆಗೂ ಏನಿಲ್ಲ ಸದ್ಯಕ್ಕೆ. ಇವಾಗ ಇಲ್ಲಿಂದ ಊಟ ತರೋಕ್ಕೆ ಹೆಚ್ಚು ಕಮ್ಮಿ ಒಂದು ಕಿಲೋಮೀಟ್ರ್ ಹೋಗ್ಬೇಕು. ಒಂದು ಕಿಲೋಮೀಟ್ರ್ ಏನು ಜಾಸ್ತಿ ಐತಲ್ಲ, ಒಂದೆರಡು ಕಿಲೋಮೀಟ್ರ್ ಐತೆ. ಏನೋ ಒಂದು ಐಡಿಯಾ ಮಾಡಬೇಕು. ಆನ್ಲೈನಲ್ಲಿ ಫುಡ್ ತರಿಸಿದ್ವಿ, ಊಟ ಗೀಟ ಮಾಡೋಣ ಅಂತ. ಇವಾಗ ಬಂದು ಕೊಟ್ಟೋದ್ರು. ಊಟ ಮಾಡ್ಕೊಂಡು ಆರಾಮಾಗಿ ರೆಸ್ಟ್ ಮಾಡೋಣ ಇನ್ನೂ ಸ್ವಲ್ಪ ಹೊತ್ತು. ಬೆಳಗ್ಗೆಯಿಂದ ಗಾಡೀಲಿ ಕುತ್ಕೊಂಡು ಕುತ್ಕೊಂಡು ಬೇಜಾರಾಯಿತು. ಒಂದು ಮೂವಿ ನೋಡ್ದೋ. ಇವಾಗ ಸದ್ಯಕ್ಕೆ ಗಾಡಿ ಇಲ್ಲೇ ಬಿಟ್ಬಿಟ್ಟು ಹೋಗ್ತಾ ಇದ್ದೀವಿ. ಎಲ್ಗಪ್ಪ ಅಂದರೆ ರಾಮನಗರ ಸಿಟಿ ಒಳಗೆ ಸ್ವಲ್ಪ ಅಡುಗೆ ಮಾಡೋಕ್ಕೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಐಟಮ್ಸ್ ಬೇಕು. ಅಂದರೆ ಮನೇಲಿ ಇದ್ದಿದ್ದ ಐಟಮ್ಸ್ನ ಸ್ವಲ್ಪ ತೊಗೊಂಬಂದಿದ್ದೀವಿ ಗಾಡಿಗೆ. ಅದೆಲ್ಲ ಇಲ್ಲಿ ಕೆಳಗಡೆ ಟೂಲ್ ಬಾಕ್ಸಲ್ಲಿದೆ, ಬಾಕ್ಸ್ ಕೆಳಗೆ. ಇನ್ನೂ ಸ್ವಲ್ಪ ಬೇಕಾಗಿರೋ ಐಟಮ್ಸ್ನ ಹೋಗಿ ತೊಗೊಂಬರ್ಬೇಕು. ಇಲ್ಲಿಂದ ರಾಮನಗರ ಸಿಟಿ ಒಂದು ಎರಡು ಕಿಲೋಮೀಟ್ರು ಹೋಗಿ ತೊಗೊಂಬರೋಣ ಅಂತ ಪ್ಲಾನು. ಆದರೆ ನೈಟ್ ಅಡುಗೆ ಮಾಡೋಣ ಇವತ್ತೇ ಅಂತ. ಗಾಡೀಲಿ ಗಾಡೀಲಿ ಒಂದು ಸರಿ ಸೆಟ್ ಆಗಿಬಿಟ್ರೆ ಮುಗೀತು. ಇನ್ನು ರೆಗ್ಯುಲರಾಗಿ ಗಾಡೀಲಿ ಅಡುಗೆ ಮಾಡೋದು, ಹೋಟ್ಲಲ್ಲಿ ಗಿಟ್ಲಲ್ಲಿ ಊಟ ಮಾಡಲ್ಲ. ಇಲ್ಲಿಂದ ರಾಮನಗರ ಸಿಟಿ ಒಳಗೆ ಹೋಗ್ಬಿಟ್ಟು ಐಟಮ್ಸ್ ಎಲ್ಲ ತೊಗೊಂಬಂದಿದ್ದಾಯಿತು. ವ್ಲಾಗ್ ಏನೂ ಮಾಡಲಿಲ್ಲ ಅಲ್ಲಿ, ಯಾಕಪ್ಪ ಅಂದರೆ ಮೊಬೈಲ್ ಆಫ್ ಆಗೋಗಿತ್ತಲ್ಲ ಹೋದ ತಕ್ಷಣ. ಹಂಗಾಗಿ ನೋಡ್ಬೋದು, ಇದು ರೇಷನ್ದು ಬಿಲ್ಲು.
ನಮ್ಮ ಮನೆ ರೇಷನ್ ಅಲ್ಲ, ಲಾರಿ ರೇಷನ್ ಬಿಲ್ಲು. ಬರೀ ರೇಷನ್ಗೆ ಮೂರು ಸಾವಿರದ ನೂರ ಹದಿನೆಂಟು ರೂಪಾಯಿ ಬಿಲ್ ಆಗೈತೆ. ಬರೀ ರೇಷನ್ಗೆ ಒಂದೇ ಇದೆ, ಈ ಚೀಲದಲ್ಲಿದೆ ನೋಡಿ, ಈ ಚೀಲದಲ್ಲಿರೋದು ತೋರಿಸ್ತೀವಿ ಏನೇನು ತಂದಿದ್ದೀವಿ ಅಂತ. ಮತ್ತು ಆ ಕಡೆ ನೋಡ್ಬೋದು ವಾಟರ್ can ಒಂದು, ಇನ್ನೊಂದು ತೊಗೊಬೇಕು, ಅದು ನಲ್ಲಿ ಇದ್ದಿದ್ದ ಕಾರಣದಿಂದ ಒಂದು ತೊಗೊಂಬಂದ್ವಿ. ಇನ್ನೊಂದು ಗ್ಯಾಸು ಐದು ಕೆ ಜಿದು ಅದು ಸಿಲಿಂಡ್ರು, ಮತ್ತು ಅದ್ರ ಪಕ್ಕ ಇರೋದು ಗ್ಯಾಸ್ ಸ್ಟವ್, ಗ್ಯಾಸ್ ಸ್ಟವ್ವು ಕೆಳಗಡೆ ಇಟ್ಕೊಂಡು ಅಡುಗೆ ಮಾಡೋ ಥರ. ಈ ಕಡೆ ಎರಡು ಕುಕ್ಕರ್ ಇದೆ, ಐದು ಲೀಟ್ರದೊಂದು ಮೂರು ಲೀಟ್ರದೊಂದು ರೆಗ್ಯುಲರು. ನಮ್ಮ ಲಾರಿಗೆ ಎರಡು ಕುಕ್ಕರ್ ಬೇಕೇ ಬೇಕಾಗುತ್ತೆ ಹಂಗಾಗಿ. ಇನ್ನು ಪಾತ್ರೆ ಗೀತ್ರೆ ಸೌಟು ಗೀಟು ಎಲ್ಲ ಆಲ್ರೆಡಿ ತೊಗೊಂಬಂದಿದ್ದೀವಿ. ಅವೆಲ್ಲ ಈ ಸೀಟ್ ಕೆಳಗಿದ್ದಾವೆ, ಅವನ್ನ ಆಮೇಲೆ ತೋರಿಸ್ತೀನಿ. ಸದ್ಯಕ್ಕೆ ರೇಷನ್ ಏನೇನು ತಂದೀವಿ ಅಂತಂದು ಒಂದು ರೌಂಡು ನೋಡ್ಕೊಂಬಿಡ್ರಿ. ಪಟ ಪಟ ತೆಗ್ದು ಇಲ್ಗೆ ಹಾಕ್ತೀನಿ. ಆಹಾ ಹಾ ಹಾ, ನಾಳೆಯಿಂದ ಫುಲ್ಲು ಬ್ಯಾಟಿಂಗ್ ಅಡುಗೆ. ಚಾಕು ಮೂರು ಸೆಟ್ಟು, ಮೂರು ಚಾಕುದು ಗುಡ್ ಲೈಫ್ ಹಾಲು ಕಾಫಿ ಟೀಗೆ. ಇದು ಬಂದು M T R garam masala. ಇದು ಬಂದು ಮೊಟ್ಟೆ ಇಡೋಕ್ಕೆ, ಗಾಡೀಲಿ ಮೊಟ್ಟೆ ಇಟ್ಕೊಳೋದು ಭಾಳ ತೊಂದರೆ. ಮೊಟ್ಟೆ ಇಡೋಕೆ ಹದಿನೆಂಟು ಮೊಟ್ಟೆ ಬಾಕ್ಸ್ ಒಳಗೆ ಇಟ್ಬಿಟ್ಟು ಎಲ್ಲ ಹಾಕಿದ್ರು ಮೊಟ್ಟೆ ಒಡೆದೋಗಲ್ಲ. ಹಾಗಾಗಿ ಇದೊಂದು ತೊಗೊಂಬಂದಿದ್ದೀವಿ. ಅದು ಬಿಟ್ಟು ಅಕ್ಕಿ ಜಾಸ್ತಿ ತಂದಿಲ್ಲ, ಎರಡು ಕೆ ಜಿ ತಂದಿದ್ದೀವಿ ಅಷ್ಟೇ ಅಕ್ಕಿ. ನೆಕ್ಸ್ಟು ತೊಗೊಂಡ್ರೆ ಆಯಿತು ಅಂತ. ಮತ್ತು ಪುಳಿಯೋಗರೆ ಪ್ಯಾಕೆಟ್ ಒಂದು, ಅಯ್ಯಂಗಾರು, ಮತ್ತು ತೊಗರಿಬೇಳೆ ಒಂದು ಕೆ ಜಿ ತೊಗೊಂಬಂದಿದ್ದೀವಿ. ಇಲ್ಲಿದೆ ನೋಡಿ, ಒಂದು ಕೆ ಜಿ ತೊಗರಿಬೇಳೆ, ಒಂದು ಲೀಟ್ರ್ ಆಯಿಲ್ಲು, ಫ್ರೀಡಮ್ ಫ್ರೀಡಮ್ ಅಲ್ಲ ಸನ್ ರಿಚ್, ಒಂದು ಚಿಕನ್ ಮಸಾಲ ಪೌಡ್ರು, ಹೆಸ್ರು ಕಾಳು ಒಂದು ಅರ್ಧ ಕೆ ಜಿ, ಮತ್ತು ಒಂದು ನಾಲ್ಕು ಪ್ಲೇಟ್ ತೊಗೊಂಡಿದ್ದೀವಿ ಫೈಬರ್ನು ಪ್ಲಾಸ್ಟಿಕ್ನವು. ಅದಾದಮೇಲೆ ಈ ಸೋಪ್ ಬಾಕ್ಸು, ಸೋಪ್ ಎಲ್ಲಂದ್ರಲ್ಲೇ ಹಾಕ್ಬಿಡ್ತೀವಿ ಅಂತ ಎರಡು ಫೈಬರ್ ಐಟಮು, ಬ್ಲ್ಯಾಕ್ ಪೆಪ್ಪರು, ಊದ್ಕಡ್ಡಿ ಹಚ್ಚೋಕ್ಕೆ, ಊದಿಗೆ ಬತ್ತಿ ನಮ್ಮ ಗಾಡಿಗೆ, ಇದು ಚಕ್ಕೆ, ಬ್ರಷ್ಷು, ಇದು ಆಲ್ ಔಟು, ಸೊಳ್ಳೆ ಜಾಸ್ತಿ ಎಲ್ಲನ ಹೋದಾಗ ಸೊಳ್ಳೆಗಿರಲಿ ಅಂತ ಒಂದು ತೊಗೊಂಬಂದಿದ್ದೀವಿ. ಅದು ಬಿಟ್ಟರೆ ಇದು ಬಂದು ಪಲಾವ್ ಎಲೆ ಒಂದು ಪ್ಯಾಕೆಟು ತೊಗೊಂಬಂದಿದ್ದೀವಿ. ಇದು ಬಂದು ಏನಿದು ಲವಂಗ, ಲವಂಗ ಇದು. ಇದು ಬಂದು ಏಲಕ್ಕಿ, ಅದು ಲವಂಗನ ಇದು ಏಲಕ್ಕಿನ?
ಅದೇ ಏಲಕ್ಕಿ ಬ್ರೋ.
ಇದು ಏಲಕ್ಕಿ, ಅದು ಲವಂಗ, ಕರೆಕ್ಟ್. ಇದು ಬಂದು ಜೀರಿಗೆ, ಜೀರಿಗೆಗಳು ಜೀರಾ ರೈಸ್ ಮಾಡೋಕ್ಕೆ ಏನಕ್ಕೋ ಒಂದು ಯೂಸ್ ಆಗುತ್ತೆ. ಅದು ಬಿಟ್ಟರೆ ನೆಕ್ಸ್ಟು ಮರಾಠಿ ಮೊಗ್ಗು, ಮರಾಠಿ ಮೊಗ್ಗು ತೊಗೊಂಬಂದಿದ್ದೀವಿ. ಅದು ಬಿಟ್ಟರೆ ಇನ್ನೇನಿದೆ, ಇದು ಗ್ರೀನ್ ಟೀ ಮಾಡೋಣ ಲಾರಿಲಿ ಅಂತ ತೊಗೊಂಬಂದಿದ್ದೀವಿ. ಇದು ಬಂದು ಗ್ರೀನ್ ಟೀ ಇದು ನೋಡಿ, ಹೊಟ್ಟೆ ಕರಗ್ಸೋಕ್ಕೋಸ್ಕರ ಇದು, ನಮ್ದು ಹೊಟ್ಟೆ ಜಾಸ್ತಿ ಆಗ್ಬಿಟ್ಟೈತೆ. ಮತ್ತು ಕೋಲ್ಗೇಟು, ಅದಾದಮೇಲೆ ಇದು ಬಂದು ಪುಳಿಯೋಗರೆ ಪ್ಯಾಕೆಟು ಎರಡು ತೊಗೊಂಬಂದಿದ್ವಿ, ಇರಲಿ ಅಂತ. ಆಲ್ರೆಡಿ ಒಂದು ಇಲ್ಲಿದೆ, ಇದೊಂದು. ಅದು ಬಿಟ್ಟರೆ ಕಡಲೆ ಬೀಜ, ಚಿತ್ರಾನ್ನಕ್ಕೆ ಬಳಸುವ ಕಡಲೆ ಬೀಜಗಳು ಇದೊಂದು. ಅದಾದಮೇಲೆ ತುಪ್ಪ, ಜಿ ಆರ್ ಬಿ ಶುದ್ಧ ತುಪ್ಪ,
ಸರಿ ಸರಿ ತುಪ್ಪ
ಸವಿ ಸವಿ ತುಪ್ಪ, ಘಮ ಘಮ ತುಪ್ಪ, ಅದೇನೋ ಮರಳು ಮರಳಾದ ತುಪ್ಪ. ಅದು ಬಿಟ್ಟರೆ ಇದು ಅರಿಶಿನ ಪುಡಿ, ಟರ್ಮರಿಕ್ ಪೌಡರ್. ಅದಾದಮೇಲೆ ಇದು ಬಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಒಂದು. ಅದಾದಮೇಲೆ ಇದು ಸಾಸಿವೆ, ಸಾಸಿವೆ ಕಾಳು. ಅದಾದಮೇಲೆ ಇದು ಕಸ್ತೂರಿ ಮೇಥಿ, ಘಮ ಘಮ ಅನ್ನೋಕ್ಕೆ, ಕೊತ್ತಂಬರಿ ಇಲ್ದಾಗ ಹಾಕೋಕ್ಕೆ. ಅದು ಬಿಟ್ಟರೆ ಇದು ಸ್ಟೀಲರ್ ಒಂದು, ಪಾತ್ರೆ ಉಜ್ಜೋಕ್ಕೆ. ಲಾರಿ ಅವ್ರು ನೀಟಾಗಿ ಪಾತ್ರೆ ತೊಳ್ಕೊಳಲ್ಲ, ನೀಟಾಗಿರಲ್ಲ ನೋಡಿ. ಎಷ್ಟು ಮೂವತ್ತು ರೂಪಾಯಿ ಕೊಟ್ಟು ಸ್ಟೀಲರ್ ತೊಗೊಂಬಂದಿದ್ದು ಬರೀ ಪಾತ್ರೆ ತೊಳೆಯೋಕ್ಕೆ. ಅದು ಬಿಟ್ಟು ಒಂದು ವಿಮ್ ಇರಲಿಲ್ಲ, ಇದು ಯಾವುದೋ ಒಂದು ಅದೇ ಥರದ್ದು ಒಂದಿದು, ಇವೆರಡು ಪಾತ್ರೆ ತೊಳೆಯೋಕ್ಕೆ. ಅದಾದಮೇಲೆ ಬ್ರೂ ಕಾಫಿ ಪುಡಿ, ಇನ್ಸ್ಟೆಂಟ್ ಕಾಫಿ ಪುಡಿ, ಬೇಗ ಕಾಫಿ ಮಾಡ್ಕೊಂಡು ಕುಡಿಯೋಕ್ಕೆ. ಅದಾದಮೇಲೆ ಇದು ನೋಡಿ ಸ್ಪೆಷಲ್ ನಮ್ಮ ಗಾಡೀಲಿ ತಂದಿರೋದು ಐಟಮ್, ಪಾಪ್ಕಾರ್ನ್ ಮಾಡೋಕ್ಕೆ.
ಎಕ್ಸ್ಪೀರಿಯನ್ಸ್ ಮಾಡೋದು
ಆಗುತ್ತೋ ಇಲ್ಲ ಪಾಪ್ಕಾರ್ನ್ ಇದ್ರಾಗ ನೋಡಿ ಹೇಳ್ತೀವಿ ಮಾಡಿದಾಗ. ಅದಾದಮೇಲೆ ಸಂತೂರ್ ಸಂತೂರ್ ಅರಿಶಿನ ಮತ್ತು ಚಂದನ ಸಂತೂರ್.
ಅರ್ಶಿಣ ಮತ್ತು ಚಂದನಗಳ ಗುಣಗಳ ಸಂತು.
ಅದಾದಮೇಲೆ ಒಂದು ಕಪ್ಪು ಟೀ ಕುಡಿಯೋಕ್ಕೆ. ಆಹಾ ಹಾ
ಬ್ರೋ ಟೀನೇ ಇಲ್ಲ ಬ್ರೋ ಅದರಲ್ಲಿ.
ಆಹಾ ಹಾ ನೀರೈಗುರು ಸ್ವಲ್ಪ. ಅದಾದಮೇಲೆ ನಮ್ಮ ದೇಶದ ಹೆಮ್ಮೆಯ ಬ್ರಾಂಡ್ ಟಾಟಾ ಸಾಲ್ಟ್ ಇದೊಂದು.
ಎಲ್ಲೆಲ್ಲೂ ಟಾಟಾ
ಹ್ಞೂ ಅದಾದ್ಮೇಲೆ ಇದೊಂದು ಪಾಪ್ಕಾರ್ನ್, ಪಾಪ್ಕಾರ್ನ್ ಎರಡು ತಂದಿದ್ವಿ, ಏನೋ ಲೀಕೇಜ್ ಆಗೈತೆ ಗುರು ಸ್ವಲ್ಪ.
ಇಲ್ಲ ಇಲ್ಲಿ ಬ್ರೋ,
ಹ್ಞೂ ಅದಾದಮೇಲೆ ಗೋಧಿ ಹಿಟ್ಟು, ಆಶೀರ್ವಾದ್ ಗೋಧಿ ಹಿಟ್ಟು, ಇದು ಸದ್ಯಕ್ಕೆ ಇದರಲ್ಲೇ ಹಾಕಿರ್ತೀವಿ, ಯಾಕೋ ಸ್ವಲ್ಪ ಉದುರ್ತೈತೆ. ಹಾಗಾಗಿ ಇಷ್ಟು ಐಟಮ್ ತೊಗೊಂಬಂದಿದ್ದೀವಿ ನೋಡ್ಬೋದು. ಇಲ್ಲಿ ಕೆಳಗೆ ಏನು ಕಾಣುತ್ತೋ ಇದಿಷ್ಟು ನಮ್ಮ ಗಾಡಿಗೆ ಗ್ರಾಸರಿ ಐಟಮ್ಸು, ಅಡುಗೆಗೆ ಏನೇನು ಬೇಕೋ ಅದಿಷ್ಟು ತೊಗೊಂಬಂದಿದ್ವಿ. ಇನ್ನೂ ಕೆಲವು ಐಟಮ್ ಮರ್ತಿದ್ದೀವಿ ಅನಿಸುತ್ತೆ ನನ್ನ ಪ್ರಕಾರ, ಮರ್ತಿರೋವನ್ನ ನೆಕ್ಸ್ಟು ನೋಡಿ ತೊಗೊಳೋಣ. ಅದು ಬಿಟ್ಟು ತರಕಾರಿ ಎಲ್ಲ ತಂದಿದ್ದೀವಿ, ಅದು ಆ ಕಡೆ ಐತೆ ತರಕಾರಿ ಒಂದು. ತರಕಾರಿ ತರಕಾರಿ ಇನ್ನೇನು ಅದೇನು ಎಲ್ಲರೂ ಮನೆಗೂ ಒಂದೇ ಥರ ಇರ್ತದೆ ತರಕಾರಿ, ಅದೇನು ತೋರಿಸೋ ಅವಶ್ಯಕತೆ ಇಲ್ಲ. ಬಟ್ ಒಂದೆರಡು ಥರ ಕಾಳು ತಂದಿದ್ದೀವಿ, ಮೊಳಕೆ, ಹುಳಿ ಮೊಳಕೆ ಮತ್ತು ಇನ್ನೊಂದೆಲ್ಲ ಐತೆ ಬರೋದು ಗ್ರೀನ್ ಕಲರ್ದು,
ಈ ಕಡೆ
ಎರಡು ಥರ ಕಾಳು ಕಾಳುಗಳು ಹುಳಿ ಮೊಳಕೆ ಸಾರು ಮಾಡೋಣ ಅಂತ, ಮತ್ತು ಹೆಸ್ರು ಕಾಳು ಮೊಳಕೆ ಸಾರು ಮಾಡೋಣ ಅಂತ ಎರಡು ತೊಗೊಂಬಂದಿದ್ದೀವಿ. ಫ್ರಿಜ್ಜಲ್ಲಿ ಹಾಕಿದ್ರೆ ಇರ್ತವೆ, ನಮ್ಮ ಫ್ರಿಜ್ ಹೆಂಗಿದ್ರೆ ಖಾಲಿ ಬಿದ್ದಿರುತ್ತೆ. ಇಷ್ಟು ತರಕಾರಿ ತಂದಿದ್ದೀವಿ. ಇದಿಷ್ಟು ಇವತ್ತಿನ ನಮ್ಮ ಅಡುಗೆ ಪ್ರಿಪ್ರೇಷನ್ ಆಯಿತು. ಇದೆಲ್ಲ ಆದಮೇಲೆ ಇಲ್ಲಿ ನೋಡ್ಬೋದು ಎರಡು ಕುಕ್ಕರ್ ತಂದಿದ್ದೀವಿ, ಒಂದು ಎರಡು. ಇದು ಬಂದು ಮೂರು ಲೀಟ್ರ್ ಕುಕ್ಕರು, ಇದು ಬಂದು ಐದು ಲೀಟ್ರ್ ಕುಕ್ಕರು. ಒಂದು ಅನ್ನ ಮಾಡಿದಾಗ, ಒಂದು ಸಾಂಬಾರು ಮಾಡೋಕ್ಕೆ, ಎಮರ್ಜೆನ್ಸಿ ಇದ್ದಾಗ ಕುಕ್ಕರ್ ಹಾಕಿಡೋಕೆ, ಮತ್ತು ಯಾವಾಗನ ಟೈಮಿಂಗ್ ಲೋಡ್ ಮಾಡಿದಾಗ ಆರಾಮ್ಸೆ ಇದಕ್ಕೆ ಹಾಕಿಟ್ರೆ ರನ್ನಿಂಗಲ್ಲಿ ಬೇಕಾದರೂ ಗಾಡೀಲಿ ಅಡುಗೆ ಮಾಡ್ಬೋದು. ಆ ಥರ ಮಾಡ್ಕೊಂಡಿದ್ದೀವಿ. ಮತ್ತು ಇಷ್ಟು ದಿನ ರೆಗ್ಯುಲರಾಗಿ ಸಿಲಿಂಡ್ರ್ ಮೇಲ್ಗಡೆ ಗ್ಯಾಸ್ ಇಟ್ಟು ಅಡುಗೆ ಮಾಡ್ತಾಯಿದ್ವಲ್ಲ, ಆ ಥರ ತಂದಿಲ್ಲ. ಸೇಮ್ ಮನೇಲಿ ಹೆಂಗಿರುತ್ತೋ ಆ ಥರ ಸ್ಟೋವ್ ತೊಗೊಂಬಂದಿದ್ದೀವಿ ಒಂದು. ಅದನ್ನು ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ ರೀ. ಇವಾಗ ಚಕ್ಕೆ ಮಸಾಲೆ ಎಲ್ಲ ಹಾಕಿಡೋಕ್ಕೆ ಒಂದು ಡಬ್ಬಿ ಮನೆಯಿಂದನೇ ತೊಗೊಂಬಂದಿದ್ವಿ, ಇಲ್ಲಿ ಇಟ್ಟಿದ್ದೀವಿ ನೋಡಿ. ಇದು ಇದರಲ್ಲಿ ಐಟಮ್ಸ್ ಎಲ್ಲ ಹಾಕಿಡ್ಬೋದು. ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಎಲ್ಲ ಮನೆಯಿಂದನೇ ಪಾರ್ಸಲ್ ತೊಗೊಂಬಂದ್ಬಿಟ್ಟಿದ್ದೀವಿ, ಒಳ್ಳೊಳ್ಳೆ ಅಡುಗೆ ಮಾಡೋಣ ಅಂತ. ನೋಡಿ ಈ ಡಬ್ಗಳಿಗೆಲ್ಲ ಹಾಕಿಡೋದು, ಏನೇನು ಒಂದು ಡ್ಯಾಮೇಜ್ ಬರೋಲ್ಲ, ಒಂದು ಚೆಲ್ಲಲ್ಲ ಇದರಲ್ಲಿ. ಎಷ್ಟು ಕ್ಲೀನಾಗಿ ಪ್ಯಾಕಿಂಗ್ ಇದೆ ನೋಡಿ. ಮುಗೀತು. ಇದು ಹಾಕೋಕ್ಕಿಂತ ಮುಂಚೆ ಫಸ್ಟು is ಇದಾಕೋಣ ಗುಡ್ ನೈಟು. ಸೊಳ್ಳೆಗಳು ಜಾಸ್ತಿ ಆಗ್ಬಿಟ್ವಿ ಇಲ್ಲಿ.
ನಾವು ರಕ್ತ ಕುಡಿಬೇಕು ಅಂತ ನಮ್ಮ ಮೇಲೆ.
ರಕ್ತ ಕುಡಿಬೇಕು ಅಂತ ಇದ್ದಾವೆ, ಏನು ಮಾಡ್ತೀರ. ಓಪನ್ ಮಾಡಿ ಇದಕ್ಕೆ ಹಾಕಿ ತಳಪ್ಪ ಹಂಗೆ ಅಲ್ಲಿ ಚಾರ್ಜರ್ ಕಿತ್ತು ಸಿಗಿಸ್ಬಿಡೋದಕ್ಕೆ. ಇವಾಗ ಸೊಳ್ಳೆ ಎಲ್ಲ ಹೋಗ್ತವೆ ಪಕ್ಕನ.
ಯಾವ ಕಂಪ್ನಿ ಬ್ರೋ ತಗೊಂಡಿದ್ದು ನಾವು?
ಗೊತ್ತಿಲ್ಲ ಗುರು, ಅಲ್ಲಿ ಯಾವುದೋ ಇತ್ತು. All out all out all out ultra recommended by Indian Medical Association ಅಂತ ಅವರೇ ರೆಕಮೆಂಡ್ ಮಾಡ್ತಾರೆ ಇಂಥ ಅಡ್ರಿ ಅಂತ.
ಹ್ಞೂ.
ಸುಮ್ಮನೆ ಆ ಕಡೆ ಇರ್ಬೇಕು ಗುರು, ಅವೆಲ್ಲ ಎಲ್ಲಿ ನಡೀತವೆ. ಈಗ ಈ ಡಬ್ಬಗಳಿಗೆ ಎಲ್ಲ ಐಟಮ್ ಹಾಕೊಂಡು ಬನ್ನಿ. ಒಂದಕ್ಕೆ ಏನು ಹಾಕೋಣ, ಏಲಕ್ಕಿ ಹಾಕೋಣ. ಚಾಕು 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 ಎಲ್ಲಿ, ಚಾಕು ಎಲ್ಲ ಇಟ್ವಿ. ಚಾಕು ಒಂದು ತೊಗೊಂಬಂದಿದ್ವಲ್ಲ, ಎಲ್ಲಿದೆ ಚಾಕು? ಎಲ್ಲಿದೆ ಗುರು? ಒಂದು ಡಸ್ಟ್ಬಿನ್ ತಗೊಬೇಕು, ಮರ್ತು ಬಂದ್ಬಿಟ್ಟಿದ್ದೀವಿ. ಚಿಕ್ಕದೊಂದು ಡಸ್ಟ್ಬಿನ್ ತಗೊಳೋಣ, ಯಾಕಂದರೆ ಎಲ್ಲಂದ್ರೆಲ್ಲ ಪ್ಲಾಸ್ಟಿಕ್ ಬಿಸಾಕಂಗಿಲ್ಲ, ಅದಕ್ಕೋಸ್ಕರ. ಎಲ್ಲ ಒಂಥರಲ್ಲಿಟ್ಟು ಆಮೇಲೆ ಕ್ಲೀನಾಗಿ ಎಲ್ಲ ಟಿಪ್ ಡಸ್ಟ್ಬಿನ್ಗೆ ಹಾಕೋಣಂತೆ ಪ್ಲಾಸ್ಟಿಕ್ನೆಲ್ಲ. ಒಂದೊಂದರಲ್ಲಿ ಒಂದೊಂದು ಐಟಮ್ ಹಾಕಿ ಇಡೋಣ. ನೆಕ್ಸ್ಟು ಜೀರಿಗೆ ಎಲ್ಲಿದೆ, ಇಲ್ಲಿ ಹಾಕೋಣ ಏಲಕ್ಕಿ.
ನೆಕ್ಸ್ಟ್ ಜೀರಿಗೆ.
ವಿಜಯಣ್ಣ, ಅರಿಶಿನ ಪುಡಿ ಹಾಕಿ,
ಹ್ಞೂ ಹ್ಞೂ ನೆಕ್ಸ್ಟ್ ಅದೇ
ಯಾಕಂದರೆ ತೇವ ಆಗ್ಬಿಟ್ರೆ ಅದು ಇದಾಗ್ಬಿಡುತ್ತೆ.
ಹಾಕ್ತೀನಿ ಹಾಕ್ತೀನಿ ಹಾಕ್ತೀನಿ. ಚಾಕ ಕೆಲಸ ಮಾಡಲ್ಲ ಅಂದ್ಕೊಂಡು ಗುರು, ಚೆನ್ನಾಗಿದೆ ಚಾಕ ಅಲ್ಲ. ಮನುಷ್ಯನಿಗೆ ಆರೋಗ್ಯ ತುಂಬ ಮುಖ್ಯ. ಎಲ್ಲ ಲಾರಿ ಚಾಲಕರಿಗೆ ನಾನು ಹೇಳೋದೇನಪ್ಪ ಅಂದರೆ, ಆದಷ್ಟು ಫುಡ್ನ ನೀವೇ ಪ್ರಿಪೇರ್ ಮಾಡ್ಕೊಂಡು ಊಟ ಮಾಡಿರಿ. ಯಾಕಂದರೆ ಹೋಟ್ಲಲ್ಲಿ ತಿನ್ನೋದು ತುಂಬ ಡೇಂಜರು. ಹೋಟ್ಲಲ್ಲಿ ತಿಂದರೆ ಆರೋಗ್ಯಗಳು ಹಾಳಾಗೋಗ್ತವೆ. ತುಂಬ ಜನ ಹೋಟ್ಲ್ ಊಟ ಮಾಡಿ ಆರೋಗ್ಯ ಹಾಳು ಮಾಡ್ಕೊಂಡಿರೋದನ್ನ ನಾವು ನೋಡಿದ್ದೀವಿ. ಹಾಗಾಗಿ ದಯವಿಟ್ಟು ಆದಷ್ಟು ಯಾರು ಹೋಟ್ಲಲ್ಲಿ ಊಟ ಮಾಡೋಕ್ಕೆ ಹೋಗಬೇಡಿ. ಈಗ ಸಾಸಿವೆ ಹಾಕೋಣ. ಸಾಸಿವೆ ಇವೆಲ್ಲ ತುಂಬ ದಿನ ಬರ್ತವೆ, ಸಾಸಿವೆ ಮಸಾಲೆ ಐಟಮ್ ಎಲ್ಲ. ಇನ್ನು ಬೇರೆ ಐಟಮ್ ಎಲ್ಲ ಅಕ್ಕಿ ಗೋಧಿ ಹಿಟ್ಟು ಅವೆಲ್ಲ ರೀಫಿಲ್ ಮಾಡ್ಕೊತ ಇರ್ಬೇಕು ಅವಾಗವಾಗ.
ಓಕೆ,
ಇನ್ನೊಂದೇ ಒಂದು ಡಬ್ಬ ಖಾಲಿ ಐತೆ. ಇದಕ್ಕೆ ಏನು ಹಾಕೋಣ ಏನು ಹಾಕೋಣ, ರೆಗ್ಯುಲರಾಗಿ ಯೂಸ್ ಮಾಡೋದು ಏನು ಇದರಲ್ಲಿ? ಗರಂ ಮಸಾಲ ಹಾಕಿಡೋಣ ಇದಕ್ಕೆ, M T R garam masala. ಇದೆಲ್ಲ ಎಲ್ಲಪ್ಪ ತೊಗೊಂಬಂದಿದ್ದು ಅಂದರೆ, ಎಲ್ಗುರು ಯಾವ್ದಾದ್ರು ಮಾಲ್ ಹೆಸರು?
ಲಾಲ್ ಮಾರ್ಕೆಟು
ಮಾಲಲ್ಲ, ಸೂಪರ್ ಮಾರ್ಕೆಟು. ಯಾವುದೋ ಸೂಪರ್ ಮಾರ್ಕೆಟ್ ಒಳಗೆ ಹೋಗಿ ಒಂದು ಒಂದೂವರೆ ಅವರ್ ಶಾಪಿಂಗ್ ಮಾಡಿದ್ದೀವಿ.
ಮೂರು ಸಾವಿರದ ನೂರ.
ಹದಿನೆಂಟು ರೂಪಾಯಿ ಬಿಲ್ ಆಗೈತೆ. ಬಟ್ ಮೂರು ಸಾವಿರದ ಹದಿನೆಂಟು ರೂಪಾಯಿ ಹೋಟ್ಲಲ್ಲಿ ತಿಂದರೆ ಡೈಲಿ ಸಾವಿರ ರೂಪಾಯಿ ಊಟ ತಿಂಡಿ ಖರ್ಚಿಗೆ ಬೇಕು ನಮಗೆ. ಫುಲ್ ಮಾಡಿದ್ದಾಯಿತು. ಈ ಡಬ್ಬಿ ಪೂರ್ತಿ ಫುಲ್ ಆಗೋಯ್ತು ಇವಾಗ. ನೆಕ್ಸ್ಟು ಇನ್ನಿರೋ ಐಟಮ್ ಎಲ್ಲ ಹಂಗೆ ಇಡಬೇಕು, ಬೇರೆ ಆಪ್ಷನ್ ಏನಿಲ್ಲ. ಇನ್ನು ಇನ್ನೇನಿದೆ ಅಷ್ಟೇ. ಉಪ್ಪು ಹಾಕೋಕ್ಕೆ ದೊಡ್ಡದೊಂದು ಡಬ್ಬ ಕೆಳಗಿದೆ, ಅದಕ್ಕೆ ಉಪ್ಪು ಹಾಕಿಡೋಣಂತೆ. ಫೈನಲಾಗಿ ಇದು ಫುಲ್ ಆಯ್ತು ನಮ್ಮದು. ಮಸಾಲೆ ಡಬ್ಬ ಅಂತೀವಿ ಇದನ್ನು. ಇದನ್ನು ಇಲ್ಲಿಗೆ ಶಿಫ್ಟ್ ಮಾಡಿಬಿಡೋಣ, ಇದಿಲ್ಲೇ ಫಿಕ್ಸ್ ಆಗಿರ್ತದೆ. ಉಪ್ಪು ಖಾರ ಮತ್ತು ಅಲ್ಲೇ ಇಡಬೇಕು ಅದೂ. ಉಪ್ಪು ಹಾಕೋಕ್ಕೆ ಸ್ವಲ್ಪ ದೊಡ್ಡದೇ ಡಬ್ಬ ತೊಗೊಂಬಂದಿದ್ದೀವಿ ಮನೆಯಿಂದಲೇ ಸಾಲ್ಟ್ಗೆ. ನಮ್ಮ ಮನೆ ಹಂಗಿನ ಅರಮನೆಯಲ್ಲ.
ನೋಡಿ, ನಾವು ಅಡುಗೆ ಸಾಮಾನೆಲ್ಲ ಎಲ್ಲಿ ಸ್ಟೋರ್ ಮಾಡ್ತೀವಿ ಅಂದರೆ ನೋಡ್ಬೋದು ನಮ್ಮ ಗಾಡೀಲಿ. ಇದಿಷ್ಟು ಅಡುಗೆ ಸಾಮಾನು ಇಡೋಕ್ಕೆ ಸಪ್ರೇಟ್ ಜಾಗ ಮಾಡಿರೋದು. ಈಗ ನಾವು ಏನೇನು ಬೇಕೋ ಎಲ್ಲ ಇಡಿಸ್ಬೋದು, ಇಡಿಸುತ್ತೆ ಇಲ್ಲಿ. ಈಗ ಸದ್ಯಕ್ಕೆ ಚೀಲ ಇಲ್ಲಿ ಇಟ್ಬಿಟ್ಟು ತರಕಾರಿ ಕಟ್ ಮಾಡೋಕೆ ಒಂದು ಪ್ಲೇಟ್ ಬೇಕು, ಪ್ಲೇಟ್ ತಗೊಳೋಣ ಸೋರಕ್ಕೆ. ಇನ್ನೇನು ಒಳಗಿಡೋದೈತೆ ಅಷ್ಟೇ ಅಲ್ಲ, ಇನ್ನಿಲ್ಲ ಪ್ಲಾಸ್ಟಿಕ್ ಫೈಬರ್ದಿಲ್ಲ ಹಾಕೋಣ, ಇನ್ನೇನಿಲ್ಲಲ್ಲ ಒಳಗಿಡೋದು. ಹಾಂ, ಈ ಥರ ಸಿಸ್ಟಮ್ ಇದೆ. ಈ ಥರದ ಬಾಕ್ಸು ಆ ಕಡೆ ಒಂದಿದೆ, ಆ ಕಡೆ ಎಲ್ಲ ನಮ್ಮ ಬ್ಯಾಗ್ಗಳು ಇಡ್ತೀವಿ, ಬಟ್ಟೆ ಬ್ಯಾಗ್ಗಳು ಅದು ಇದು. ಮಿಡ್ಲಲ್ಲಿ ಗ್ಯಾಪ್ ಇರುತ್ತೆ. ಆ ಕಡೆ ಈ ಕಡೆ ಲಾರಿಲಿ ಎರಡು ಥರನೂ ಎರಡು ಸೈಡೂ ಈ ಥರ ಇಷ್ಟಿಷ್ಟು ದೊಡ್ಡ ಟೂಲ್ ಬಾಕ್ಸ್ ಬರುತ್ತೆ. ಇಲ್ಲೇ ಸೀಟ್ ಕೆಳಗೆ ಎಲ್ಲ ಐಟಮ್ನು ಇಟ್ಕೊಬೋದು ಅಷ್ಟೇ. ಇದನ್ನ ಕ್ಲೋಸ್ ಮಾಡೋದು, ಇದ್ರ ಮೇಲೆ ಬೆಡ್ ಬಿಟ್ಕೊಂಡ್ರೆ ಮುಗೀತು, ಮುಗ್ದೋಯ್ತು. ಈಗ ಇವಾಗ ಬಂದು ಫಸ್ಟು ಕುಕ್ಕರ್ ಅನ್ಬಾಕ್ಸ್ ಮಾಡೋಣ. ಕುಕ್ಕರ್ ಅನ್ಬಾಕ್ಸ್ ಮಾಡಿ ಆಮೇಲೆ ಗ್ಯಾಸ್ ತೋರಿಸ್ ಸ್ಟವ್ ತೋರಿಸ್ತೀನಿ ನಿಮಗೆ. ಆಲ್ರೆಡಿ ಅಲ್ಲೇ ಬಿಚ್ಚಿ ಎಲ್ಲ ಚೆಕ್ ಮಾಡ್ಕೊಂಬಂದ್ವಿ. ಎರಡು ಕುಕ್ಕರ್ ತೊಗೊಂಬಂದಿರೋದು, ಎರಡು ಮಿನಿಮಮ್ ಬೇಕೇ ಬೇಕಾಗುತ್ತೆ ನಮಗೆ, ಯಾಕಂದರೆ ಲಾರಿಲಲ್ವ ಅಡುಗೆ ಮಾಡೋದು. ಹಾಗಾಗಿ ಇದು ಕುಕ್ಕರ್ ಮುಚ್ಚುಳಕ್ಕೆ ಕ್ಯಾಪ್, ಇದು ಕಾರ್ಟೂನ್ ಬಾಕ್ಸ್, ಕಾರ್ಟೂನ್ ಬಾಕ್ಸ್. ಇದು ಮೂರು ಲೀಟ್ರ್ ಕುಕ್ಕರು, ಗ್ಯಾರಂಟಿ ಗ್ಯಾರಂಟಿ ಎಲ್ಲ ಐತಂತೆ. ಎರಡು ವರ್ಷ, ಮೂರು ವರ್ಷ, ಮೂರು ವರ್ಷ ಈ ಕುಕ್ಕರ್ ಇರ್ತಾವಂತಂದು ಗ್ಯಾರಂಟಿ ಇಲ್ಲ ನಮಗೆ ಫಸ್ಟ್ ಆಫ್ ಆಲು.
ಅಟಂಬೊಂಬ್ರು
ಇದೊಂದು ಕುಕ್ಕರ್ ರೆಡಿ ಇದೆ, ಮೂರು ಲೀಟ್ರು. ಚೆನ್ನಾಗಿದ್ದಾವೆ, ಸ್ವಲ್ಪ ಹೈ ಕ್ವಾಲಿಟಿವೇ ತೊಗೊಂಬಂದ್ವಿ, ಸ್ವಲ್ಪ ಅಮೌಂಟ್ ಜಾಸ್ತಿ ಆದರೂ ಪರವಾಗಿಲ್ಲ ಅಂತ. ಲೋಕಲ್ ತಂದು ಎರಡು ದಿನಕ್ಕೆ ಬಿಸಾಕೋ ಬದಲು ಒಳ್ಳೆ ಕ್ವಾಲಿಟಿವೇ ಇರಲಿ ಅಂತ. ಯಾಕಂದರೆ ಇನ್ನು ಎರಡು ವರ್ಷ ಗಾಡೀಲೇ ಇರ್ಬೇಕು ನಾವು, ರಜೆ ಎಳೆಯಂಗಿಲ್ಲ. ಹಾಗಾಗಿ ನೋ ಹಾಲಿಡೇ.
ಏಣ ಎರಡು ವರ್ಷನ?
ಹಾಂ, ಎರಡು ವರ್ಷ.
ಹಾಂ,
ನೀವು ಯಾರಾನ ರಜೆ ಹೇಳಿದ್ರೆ ನಾನು ಇಳಿಯಲ್ಲ ಗಾಡಿಯಿಂದ, ನೀವು ಇಳೀರಿ, ಯಾರು ಬೇಡ ಅಂತಾರೆ.
ನಾವು ಏಕಾಂಗಿ ಹೋಗೋಣ ನಡಿ.
ಏಕಾಂಗಿ ನಾನಮ್ಮ ಪ್ರೇಮಾಂಗಿ ನಾನಮ್ಮ, ನನಗೆ ಯಾರು ಇಲ್ಲಮ್ಮ ಅಂತಂದು ಹಾಡು ಹೇಳ್ಬೇಕಾಗತ್ತಷ್ಟೇ ಇಬ್ಬರು.
ನಾವು.
ಇದೊಂದು ಐದು ಲೀಟ್ರ್ ಕುಕ್ಕರ್ ರೆಡಿ. ಇನ್ಮೇಲೆ ಬಿಸಿ ಬಿಸಿ ಊಟ, ವೆಜ್ ನಾನ್ ವೆಜ್ ಏನೇನು ಬೇಕು ಎಲ್ಲ ಪ್ರತಿಯೊಂದು ರೆಡಿ ಆಗುತ್ತೆ ನಮ್ಮ ಗಾಡೀಲಿ. ಇನ್ಮೇಲೆ ನಾವೇ ಭಟ್ರು, ನಾವೇ ಡ್ರೈವರು, ನಾವೇ ಓನರು, ಎಲ್ಲ ನಾವೇನೆ. ಇವಾಗ ಇನ್ನೊಂದು ಬಾಕಿ ಇರೋದು ಏನಪ್ಪ ಅಂದರೆ ನಮ್ಮದು ಸ್ಟವ್ ಅನ್ಬಾಕ್ಸ್ ಮಾಡೋದು. ಬನ್ನಿ ನಮ್ಮ ಗ್ಯಾಸ್ ಸ್ಟವ್ನ ತೋರಿಸ್ತೀವಿ.
ಮನೇಲಿ ಏನು ಸ್ಟವ್ ಬರುತ್ತೋ ಅದೇ ಥರ ಸ್ಟವ್ನೇ ಲಾರಿಗೂ ತೊಗೊಂಡಿರೋದು ನಾವು ಈ ಸಾರಿ. ನೋಡ್ಬೋದು ಅಪ್ಪ, ನೋಡಿ ಯಾವ ಥರ ಇದೆ ಅಂತ. ಒಳ್ಳೆ ಹೈ ಕ್ವಾಲಿಟಿದೇ ತೊಗೊಂಡಿದ್ದೀವಿ. ಇಲ್ಲಿ ಇಡೋದು ಕೂಗ್ಸೋದು ಕುಕ್ಕರ್ ಇಟ್ಟಷ್ಟೇ. ಇದಕ್ಕೆ ಹಾಕೋದೆಲ್ಲ ಇಲ್ಲಿದೆ ಐಟಮ್ಸು. ಪ್ಲೇಟು ಕೆಳಗೇನು ಗಲೀಜಾಗಬಾರ್ದು ಅಂತ. ಇದು ಬರ್ನಲ್ ಎಲ್ಲೈತೆ? ಇದು ಬರ್ನಲ್ಲು. ಇದು ನಮ್ಮ ಗ್ಯಾಸ್ ಹೆಂಗಿದೆ ಗ್ಯಾಸ್?
ಗ್ಯಾಸಲ್ಲಿ ಒಂದು ಮೈನಸ್ ಪಾಯಿಂಟ್ ಏನಂದರೆ ಅದು ಬರ್ನಲ್ ಹುಷಾರಾಗಿ ಇಟ್ಕೋಬೇಕು ನಾವು.
ಇದು ಕಳೆದೋಗ್ಬಿಡ್ತದೆ, ಹುಷಾರಾಗಿರ್ಬೇಕು, ಇಲ್ಲ ಸ್ಪೇರ್ ಇಟ್ಕೊಬೇಕು.
ಕಳೆದ
ಒಂದು ನಡೀತತೆ, ಅಡುಗೆ ಮಾಡಿ ಬಾಕ್ಸ್ ಇಡೋದಲ್ಲ, ಹುಷಾರಾಗಿ ಇಟ್ಕೊಬೇಕಷ್ಟೆ.
ಹಾಂ.
ಇದನ್ನ ಇಟ್ಬಿಟ್ಟು ಸಿಲಿಂಡ್ರ್ ಕೆಳಗಿರ್ತದೆ, ಕೆಳಗಿಂದ ಪೈಪಲ್ಲಿ ಕಲೆಕ್ಷನ್ ಹೇಳ್ಕೊಳೋದು, ಗ್ಯಾಸಲ್ಲಿ ಅಡುಗೆ ಮಾಡೋದು. ಲೈಟ್ರ್ ಒಂದು ಮರ್ತು ಬಂದಿದ್ದೀವಿ, ಲೈಟ್ರ್ ಒಂದು ತೊಗೊಂಡು ಇಟ್ಕೊತೀವಿ ಗಾಡೀಲಿ. ಲೈಟ್ರೊಂದು ಒಂದು ಇಕ್ಲ ಒಂದು ಮರ್ತು ಬಂದಿದ್ದೀವಿ, ಇನ್ನೂ ಸ್ವಲ್ಪ ಐಟಮ್ಗಳು ಮರ್ತು ಬಂದಿದ್ದೀವಿ. ಎಲ್ಲ ತೊಗೊಳ್ಬೇಕು, ಒಂದಾಗ ಒಂದ ಒಂದೊಂದಾಗಿ ಒಂದೊಂದಾಗಿ ತಗೊಳೋಣ, ನೆನಪಾದಂಗೆಲ್ಲ ನೆನಪಾದಂಗೆಲ್ಲ. ನೋಡಿ ನಮ್ಮ gas stove ready. Stove cylinder cylinder ಬಂದು ಐದು ಕೆ ಜಿದು H P cylinder. H P petrol ಬಂಕಲ್ಲಿ ಎಲ್ಲೋದ್ರೂ ಆ ಸಿಲಿಂಡ್ರು ತೊಗೊಂಡು ಫುಲ್ ಸಿಲಿಂಡ್ರು ಕೊಡ್ತಾರೆ ಅಮೌಂಟ್ ಇಸ್ಕೊಂಡು. ಈ ಸಿಲಿಂಡ್ರು ಅದು ಎರಡು ಸೇರಿ ಮೂರುವರೆ ಸಾವಿರ ಆಗಿದೆ. ಇದು ಬರೇ ಎಂಟುನೂರೈವತ್ತು ಒಂಬೈನೂರು ರೂಪಾಯಿ, ಅದೊಂದೇ ಎರಡೂವರೆ ಸಾವಿರ ಇನ್ಕ್ಲೂಡಿಂಗ್ ಖಾಲಿ ಸಿಲಿಂಡ್ರು ಸೇಲ್ ಅಲ್ವಾ, ಹಂಗಾಗಿ ಬರೀ ಗ್ಯಾಸ್ ಆದರೆ ಕಮ್ಮಿ ಆಗುತ್ತೆ, ಇನ್ಕ್ಲೂಡಿಂಗ್ ಸಿಲಿಂಡ್ರು ಸೇರಿ ಎರಡೂವರೆ ಸಾವಿರ, ಅದು ಕಮರ್ಷಿಯಲ್ದು, ಹಂಗಾಗಿ ರೇಟ್ ಜಾಸ್ತಿ. ಎರಡು ಸೇರಿ ಮೂರುವರೆ ಸಾವಿರ ಬಿಲ್ಲಾಗಿದೆ. ಎಲ್ಲ ಟೋಟಲ್ ಐಟಮ್ಗೆ ಹೆಚ್ಚು ಕಡಿಮೆ ನಮ್ಮದು ಇದೊಂದು ಮೂ ಅಲ್ಲೊಂದು ಮೂರು ಮೂರುವರೆ ಒಂದೂವರೆ ಎಲ್ಲ ಒಂದು ಏಳರಿಂದ ಎಂಟು ಸಾವಿರ ರೂಪಾಯಿ ಖರ್ಚಾಗಿದೆ ಬರೀ ಅಡುಗೆ ಸೆಟಪ್ಗೆ. ಏಳರಿಂದ ಎಂಟು ಸಾವಿರ ಜಾಸ್ತಿ ಆಯಿತು ಅಂತ ಅನ್ಬೋದು ಕೆಲವರು. ಬಟ್ ಏನಕ್ಕಪ್ಪ ಇಷ್ಟು ತೊಗೊಂಡಿದ್ದೀವಿ ಅಂದರೆ, ನಾವು ಅಕಸ್ಮಾತಾಗಿ ಇಬ್ಬರು ಡೈಲಿ ಮೂರು ಟೈಮು ಹೋಟ್ಲಲ್ಲಿ ಊಟ ಮಾಡ್ತೀವಿ ಅಂದರೆ ಮಿನಿಮಮ್ ಏಳ್ನೂರಿಂದ ಸಾವಿರ ರೂಪಾಯಿ, ಮಿನಿಮಮ್ ಏಳ್ನೂರು ರೂಪಾಯಿ ಬೇಕೇ ಬೇಕು. ಮಾರ್ನಿಂಗ್ ಟಿಫನ್ಗೆ ಒಂದು ನೂರು ನೂರೈವತ್ತು ರೂಪಾಯಿ, ಮಧ್ಯಾಹ್ನ ಊಟಕ್ಕೆ ಇಬ್ಬರಿಂದ ಒಂದು ಇನ್ನೂರು ಇನ್ನೂರು ಐನೂರು ಆರುನೂರು ರೂಪಾಯಿ, ಹೆಂಗೇ ಇಲ್ಲ ಅಂದರೂ ಐನೂರು ರೂಪಾಯಿ ಮೇಲಂತೂ ಖರ್ಚಾಗೇ ಆಗುತ್ತೆ. ಒಂದು ತಿಂಗ್ಳಿಗೆ ಖರ್ಚು ಅಂದ್ಕೊಳ್ಳಿ ಇದು ಅಷ್ಟೇ. ತಿಂಗ್ಳಿಗೆ ಹದಿನೈದು ಸಾವಿರ ಊಟಕ್ಕೆ ಹೊರಗಡೆ ಇಡೋ ಬದಲು ಎಂಟು ಸಾವಿರದ ಐಟಮ್ ತೊಗೊಂಡಿದ್ದೀವಿ. ಪರ್ಮನೆಂಟಾಗಿ ಗಾಡೀಲಿ ಇರ್ತವೆ. ತಿಂಗಳ ಮೂರು ನಾಲ್ಕು ಸಾವಿರದ ರೇಷನ್ ತೊಗೊಳೋದು, ಗಾಡೀಲಿ ಅಡುಗೆ ಮಾಡ್ಕೊಂಡು ಊಟ ಮಾಡೋದು. ದುಡ್ಡು ಮುಖ್ಯ ಅಲ್ಲ, ಇನ್ನೊಂದು ಆರೋಗ್ಯ ಮುಖ್ಯ. ಹಾಗಾಗಿನೇ ವ್ಯವಸ್ಥೆ ಬೇಗ ಮಾಡ್ಕೊಂಡಿದ್ದು. ಬನ್ನಿ, ಇಷ್ಟು ದಿನ ಅಂತೂ ಚಿಕ್ಕ ಗಾಡೀಲಿ ಮಾಡೋಕ್ಕಾಗ್ತಾಯಿರಲಿಲ್ಲ, ನಾವು ತಲೆ ಕೆಡ್ಸ್ಕೊತಾ ಇರಲಿಲ್ಲ. ಈಗ ಇಷ್ಟು ದೊಡ್ಡ ಗಾಡಿ ತೊಗೊಂಡಿದ್ದೀವಿ, ಇಷ್ಟು ಅಗಲ ಇದೆ ನೋಡಿ. ಇನ್ಮೇಲೂ ಮಾಡಿಲ್ಲ ಅಂದರೆ ಹೆಂಗೆ?
ನಾಳೆಯಿಂದ ಒಳ್ಳೊಳ್ಳೆ ಅಡುಗೆಗಳು, ರುಚಿ ರುಚಿಯಾದ ಅಡುಗೆಗಳ್ನ ಮಾಡಿಕೊಂಡು ತಿಂತೀವಿ ನಾವು ಗಾಡಿಲೇ. ಈ ವಿಡಿಯೋನ ಇಲ್ಲಿಗೆ ಮುಗಿಸೋ ಅಂತ ಟೈಮ್ ಆಯಿತು. ಇವತ್ತು ವ್ಲಾಗ್ ಏನೂ ಇಲ್ಲ, ಬೆಳಗ್ಗೆಯಿಂದ ಇದ್ದಿದ್ದ ಜಾಗದಲ್ಲೇ ಇದ್ದೀವಿ. ಸ್ವಲ್ಪ ಐಟಮ್ಸ್ ಎಲ್ಲ ತಂದಿದ್ದು ನಿಮ್ಗೆ ತೋರಿಸಿದ್ದಷ್ಟೇ. ಇವತ್ತು ವ್ಲಾಗ್ ಏನು ಅಷ್ಟು ಲೆಂತಿ ಆಗಿಲ್ಲ ಅನಿಸುತ್ತೆ, ಅಷ್ಟು ಕ್ಯೂರಿಯಾಸಿಟಿ ಆಗಿಲ್ಲ ಅನಿಸುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಓಕೆ, ಎಲ್ರಿಗೂ ಬಾಯ್, ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.